ಹಾಯ್ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಬೇಗನೆ ಎದ್ದಿದ್ದೀನಿ. ಇವತ್ತು ಮೊದಲ ಆಷಾಢ ಶುಕ್ರವಾರ, ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮೀ ಪೂಜೆನ ಮಾಡೋದಕ್ಕೆ ಬೇಗನೆ ಎದ್ದು ಎಲ್ಲ ಕೆಲಸನೂ ಮಾಡ್ಕೋತಾ ಇದ್ದೀನಿ. ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಬಿಟ್ಟು ಮನೆ ಕಸ ಎಲ್ಲ ಗುಡಿಸಿ ಮನೇನ ಒರೆಸ್ತಾ ಇದ್ದೀನಿ. ಮನೆ ಒರೆಸುವಾಗ ನೀರಿಗೆ ಸ್ವಲ್ಪ ಅರಿಶಿನ ಹಾಕಿ ಮನೇನ ಒರೆಸ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ವಾರಗಳಲ್ಲಿ ನಾನು ಈ ರೀತಿ ಅರಿಶಿನ ಹಾಕಿ ಒರೆಸ್ಕೋತೀನಿ. ಮನೆಯೆಲ್ಲ ಒರೆಸಿ ಆದಮೇಲೆ ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಅಡುಗೆ ಮನೆಗೆ ಬಂದು ಕಿಟಕಿಗಳೆಲ್ಲ ಓಪನ್ ಮಾಡಿದೆ. ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ತಣ್ಣಗೆ ಗಾಳಿ ಬೀಸ್ತಿತ್ತು, ತುಂಬ ಆರಾಮಾಗಿ ಫೀಲ್ ಆಗ್ತಿತ್ತು. ಫಸ್ಟು ಅಡುಗೆ ಮನೆಯೆಲ್ಲನೂ ನೀಟಾಗಿ ಒರೆಸಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಆಷಾಢ ಮಾಸ ಅಂದರೆ ನಮ್ಮ ಮೈಸೂರಿನ ಜನರಿಗೆ ಒಂದು ವಿಶೇಷವಾದ ಮಾಸ. ಏನಕ್ಕೆ ಅಂದರೆ ತಾಯಿ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ನೆಲೆಸಿರೋದ್ರಿಂದ ನಮ್ಮ ಮೈಸೂರಿನ ಜನರು ತಾಯಿ ಚಾಮುಂಡೇಶ್ವರಿನ ತುಂಬ ಆರಾಧಿಸ್ತಾರೆ. ಪ್ರತಿ ವಾರನೂ ಕೂಡ ತುಂಬ ಚೆನ್ನಾಗಿ ಪೂಜೆಗಳನ್ನ ಮಾಡ್ತಾರೆ. ತಾಯಿ ಚಾಮುಂಡೇಶ್ವರಿ ಶಕ್ತಿ ದೇವತೆ ಆಗಿರೋದ್ರಿಂದ ಆಷಾಢ ಮಾಸದಲ್ಲಿ ಬೇರೆ ಊರುಗಳಿಂದನೂ ಕೂಡ ಬಂದು ತಾಯಿ ದರ್ಶನನ ಮಾಡಿಕೊಂಡು ಹೋಗ್ತಾರೆ. ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿದ್ಮೇಲೆ ಫಸ್ಟು ನೈವೇದ್ಯ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಮೊದಲನೇ ವಾರ ಆಗಿರೋದ್ರಿಂದ ಬೆಲ್ಲದನ್ನನ ಮಾಡ್ತಾಯಿದ್ದೀನಿ. ಬೆಲ್ಲದನ್ನ ಮಾಡೋದಕ್ಕೆ ಫಸ್ಟು ಅಕ್ಕಿನ ಚೆನ್ನಾಗಿ ತೊಳೆದು ಸ್ವಲ್ಪ ನೀರು ಹಾಕಿ ಅನ್ನನ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಪಾತ್ರೆಗೆ ಬೆಲ್ಲನ ಹಾಕಿ ಸ್ವಲ್ಪ ನೀರನ್ನ ಹಾಕಿ ಕರಗೋದಕ್ಕೆ ಇಡ್ತಾಯಿದ್ದೀನಿ. ಅಕ್ಕಿ ಮತ್ತು ಬೆಲ್ಲ ಎರಡನ್ನೂ ಒಟ್ಟಿಗೆ ಬೇಯೋದಕ್ಕೆ ಇಟ್ಟರೆ ಬೇಯೋದು ತುಂಬಾ ಲೇಟಾಗುತ್ತೆ. ಒಂದು ಕಡೆ ಅನ್ನಕ್ಕೆ ಇಟ್ಟು ನೆಕ್ಸ್ಟು ನಾನು ದೇವ್ರ ಮನೆನ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಬೆಳಗ್ಗೆ ಬೇಗನೆ ಪೂಜೆ ಮಾಡ್ತಿರೋದ್ರಿಂದ ದೇವ್ರ ಸಾಮಾನೆಲ್ಲನೂ ನೆನ್ನೆನೇ ತೊಳೆದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಇವಾಗ ಹೂವನ್ನೆಲ್ಲ ಕಟ್ ಮಾಡಿ ದೇವ್ರ ಫೋಟೋಗಳಿಗೆ ಮುಡಿಸಿ ದೇವ್ರ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಮೊನ್ನೆ ಮಾರ್ಕೆಟ್ಗೆ ಹೋಗಿದ್ವಿ ನಾನು ನನ್ನ ಫ್ರೆಂಡ್ಸು. ಶುಕ್ರವಾರ ಪೂಜೆಗೆ ಬೇಕಾಗಿರೋ ಹೂವು, ಹಣ್ಣು, ಮನೆಗೆ ಸ್ವಲ್ಪ ತರಕಾರಿ ಕೂಡ ಬೇಕಿತ್ತು, ಎಲ್ಲನೂ ತೊಗೊಂಡು ಬಂದ್ವಿ. ಇವಾಗ ಆಷಾಢ ಶುರುವಾಗಿದೆ. ಪ್ರತಿ ಶುಕ್ರವಾರನೂ ಕೂಡ ಎಲ್ಲ ಹೆಣ್ದೇವ್ರ ದೇವಸ್ಥಾನದಲ್ಲೂ ಹೂವಿನ ಅಲಂಕಾರನ ತುಂಬ ಚೆನ್ನಾಗಿ ಮಾಡ್ತಾರೆ. ಹೂವಿನ ರೇಟ್ ಕೂಡ ತುಂಬಾ ಜಾಸ್ತಿ ಆಗಿದೆ. ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬ ಮುಗಿಯೋವರೆಗೂ ಕೂಡ ಹೂವಿನ ರೇಟು ಕಡಿಮೆ ಆಗೋದಿಲ್ಲ, ಇದೇ ರೀತಿ ಇರುತ್ತೆ. ದೇವ್ರ ಫೋಟೋಗೆ ಹೂವು ಎಲ್ಲ ಮುಡಿಸಿ ಆದಮೇಲೆ ನೆಕ್ಸ್ಟು ನಾನು ದೇವ್ರ ಮನೆಗೆ ಚಿಕ್ಕದಾಗಿ ರಂಗೋಲಿನ ಹಾಕ್ತಾಯಿದ್ದೀನಿ. ಈ ರಂಗೋಲಿನ ಪ್ರತಿ ಶುಕ್ರವಾರ ನಾನು ಹಾಕ್ತೀನಿ. ಲಕ್ಷ್ಮೀ ದೇವಿಗೆ ಪ್ರಿಯವಾದ ರಂಗೋಲಿ ಹಾಕೋದು ಕೂಡ ತುಂಬಾ ಈಸಿ. ಉಪ್ಪಿನ ದೀಪ ಇಡುವ ಕಡೆಯೂ ಕೂಡ ಒಂದು ಚಿಕ್ಕದಾಗಿ ರಂಗೋಲಿನ ಹಾಕೋತಾ ಇದ್ದೀನಿ. ದೀಪನ ಇಡುವಾಗ ಹಾಗೇನೆ ಇಡಬಾರ್ದು, ಕೆಳಗಡೆ ಒಂದು ಪುಟ್ಟದಾಗಿ ರಂಗೋಲಿನ ಹಾಕಿ ದೀಪನ ಇಟ್ಕೋಬೇಕು.
ಹೊಸ್ಲಿಗೂ ಕೂಡ ಅರಿಶಿನ ಕುಂಕುಮನ ಹಚ್ಚಿ ಚಿಕ್ಕದಾಗಿ ಸಿಂಪಲಾಗಿ ರಂಗೋಲಿನ ಹಾಕ್ತಾಯಿದ್ದೀನಿ. ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಆದಮೇಲೆ ಮುಂದಗಡೆ ಹೊಸ್ಲನ್ನು ಚೆನ್ನಾಗಿ ಒರೆಸಿ ಅರಿಶಿನ ಕುಂಕುಮನ ಹಚ್ಚಿ ಅದಕ್ಕೂ ಕೂಡ ರಂಗೋಲಿನ ಹಾಕ್ತಾಯಿದ್ದೀನಿ. ಈ ರಂಗೋಲಿನ ನಾನು ಪ್ರತಿ ಶುಕ್ರವಾರ ಹಾಕ್ತೀನಿ. ಲಕ್ಷ್ಮೀ ದೇವಿಗೆ ಪ್ರಿಯವಾದ ರಂಗೋಲಿ ಇದು. ಹೊಸ್ಲಿಗೆ ಹಾಕೋದ್ರಿಂದ ತುಂಬಾ ಒಳ್ಳೆಯದು. ವಾರಗಳಲ್ಲಿ ಪೂಜೆ ಮಾಡುವಾಗ ಈ ರೀತಿ ಹೊಸ್ಲಿಗೆ ದೊಡ್ಡದಾಗಿ ರಂಗೋಲಿ ಹಾಕೊಳ್ಳೋದ್ರಿಂದ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ರಂಗೋಲಿ ಎಲ್ಲ ಬಿಟ್ಟು ಬರೋಷ್ಟರಲ್ಲಿ ಅನ್ನ ಕೂಡ ರೆಡಿಯಾಗಿತ್ತು. ಒಂದು ಕಡೆ ಬೆಲ್ಲನ ಕರಗೋದಕ್ಕೆ ಇಟ್ಟಿದ್ದೆ. ನೆಕ್ಸ್ಟ್ ಇವಾಗ ಬೆಲ್ಲನ ಸೋರಿಸ್ಕೊತಾ ಇದ್ದೀನಿ. ಬೆಲ್ಲ ಎಲ್ಲನೂ ಚೆನ್ನಾಗಿ ಸೋರಿಸ್ಕೊಂಡು ಒಂದು ಬಟ್ಲಿಗೆ ತುಪ್ಪ, ಗೋಡಂಬಿ ದ್ರಾಕ್ಷಿನ ಹಾಕಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ದೇವರಿಗೆ ಪೂಜೆ ಮಾಡುವಾಗ ನೈವೇದ್ಯಕ್ಕೆ ಅದನ್ನೇ ಮಾಡಬೇಕು ಇದನ್ನೇ ಮಾಡಬೇಕು ಅಂತ ಹೇಳಿ ಯಾವುದೇ ಕಟ್ಟಿಲ್ಲ. ನಾವು ಯಾವುದೇ ದೇವ್ರ ಪೂಜೆ ಮಾಡಿದ್ರೂ ಕೂಡ ಪ್ರೀತಿಯಿಂದ ಭಕ್ತಿಯಿಂದ ನಾವು ಏನೇ ಮಾಡಿ ಇಟ್ಟು ಪೂಜೆ ಮಾಡಿದ್ರೂ ಕೂಡ ಅದು ದೇವರಿಗೆ ಸಲ್ಲುತ್ತೆ. ಗೋಡಂಬಿ ದ್ರಾಕ್ಷಿ ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೆಲ್ಲ ವೈಟ್ ಇದ್ದಿದ್ದರಿಂದ ಬೆಲ್ಲನ ಕೂಡ ವೈಟ್ ಕಲರೇ ಕಾಣಿಸ್ತಾ ಇದೆ. ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡಿ ಆದಮೇಲೆ ನೆಕ್ಸ್ಟು ನಾನು ಉಪ್ಪಿನ ದೀಪನ ರೆಡಿ ಮಾಡ್ಕೋತಾ ಇದ್ದೀನಿ. ಉಪ್ಪಿನ ದೀಪವನ್ನು ವಿಶೇಷವಾಗಿ ಆಷಾಢ ಮಾಸದಲ್ಲಿ ಹಚ್ತಾರೆ. ತಾಯಿ ಮಹಾಲಕ್ಷ್ಮಿಗೆ ಪ್ರಿಯವಾದ ದೀಪ ಇದು. ಈ ದೀಪನ ವಿಶೇಷವಾಗಿ ಆಷಾಢದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚಿ ನಾವು ಪೂಜೆನ ಮಾಡ್ಕೊಳ್ಳೋದ್ರಿಂದ ಮನೇಲಿ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ, ಮನೇಲಿ ಏಳಿಗೆ ಅನ್ನೋದು ಕಾಣೋದಕ್ಕೆ ಶುರುವಾಗುತ್ತೆ. ತಾಯಿ ಮಹಾಲಕ್ಷ್ಮಿಯ ಅನುಗ್ರಹ ಸಂಪೂರ್ಣವಾಗಿ ನಮಗೆ ಸಿಕ್ಕಿ ಮನೇಲಿ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಈ ದೀಪನ ನಾವು ತಾಯಿ ಮಹಾಲಕ್ಷ್ಮಿಗೆ ಸಂಕಲ್ಪ ಮಾಡಿಕೊಂಡು ಮನಸ್ಸಲ್ಲಿ 5 ವಾರ, 7 ವಾರ, 9 ವಾರ ಹಚ್ಚೋದ್ರಿಂದ ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀವಿ ಅದು ನೆರವೇರುತ್ತೆ. ದೀಪನ ರೆಡಿ ಮಾಡಿ ಇಟ್ಟು ಇವಾಗ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ರೆಡಿ ಮಾಡಿಕೊಂಡು ಆಯಿತು. ಇವಾಗ ನೈವೇದ್ಯಕ್ಕೆ ಅಂತೇಳಿ ಬೆಲ್ಲದನ್ನ ಇಟ್ಟು ಜೊತೆಗೆ ದಾಳಿಂಬೆ ಹಣ್ಣು, ಬಾಳೆಹಣ್ಣು ಕೂಡ ಇಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ದೇವ್ರಿಗೆ ನೈವೇದ್ಯನ ಇಟ್ಟು ದೀಪಗಳನ್ನೆಲ್ಲ ಹಚ್ಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಇವಾಗ ಬೆಳಿಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ನಾವು ಕೂಡ ಸ್ನಾನ ಮಾಡಿ ಈ ರೀತಿ ಪೂಜೆನ ಮಾಡ್ಕೊಳ್ಳೋದ್ರಿಂದ ಮನೇಲಿ ಪಾಸಿಟಿವ್ ವೈಬ್ಸು ಜಾಸ್ತಿ ಆಗುತ್ತೆ. ನಾವು ಕೂಡ ದಿನ ಪೂರ್ತಿ ಖುಷಿ ಖುಷಿಯಾಗಿ ಇರ್ಬೋದು. ನನಗೆ ತಿಳಿದಿರೋ ರೀತಿ ಪೂಜೆಗೆ ರೆಡಿ ಮಾಡಿಕೊಂಡು ಇವತ್ತು ಆಷಾಢ ಶುಕ್ರವಾರ ಇರೋದ್ರಿಂದ ತಾಯಿ ಮಹಾಲಕ್ಷ್ಮಿಗೆ ಪೂಜೆನ ಮಾಡ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ ಟೈಮ್ ಬಂದು 6:15 ಆಗಿತ್ತು.
ಮಕ್ಕಳು ನಾನು ಬೆಳಿಗ್ಗೆ ಎದ್ದಾಗ ಏಳಿಸ್ಲಿಲ್ಲ, ಅವರು ಮಾಮೂಲಿ ಏಳೋ ಟೈಮ್ಗೆ ಏಳಲಿ ಅಂತ ಹೇಳಿ ನಾನು ಕೂಡ ಸುಮ್ಮನೆ ಆದೆ. ಅವರು ಕೂಡ ಸ್ವಲ್ಪ ಲೇಟಾಗೇ ಎದ್ದಿದ್ದಾರೆ. ಒಂದು ಕಡೆ ಹಾಲನ್ನ ಕಾಯೋದಕ್ಕೆ ಇಟ್ಟು ಇನ್ನೊಂದು ಕಡೆ ನಾನು ಕೂಡ ಬ್ಲ್ಯಾಕ್ ಕಾಫಿನ ಮಾಡ್ಕೋತಾ ಇದ್ದೀನಿ. ಬೆಳಿಗ್ಗೆ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ ದೇವ್ರ ಪೂಜೆ ಎಲ್ಲ ಬೇಗನೆ ಮುಗಿಸ್ಕೊಂಡೆ. ಬೇಗ ಎದ್ದಿದ್ದರಿಂದ ಬಿಸಿ ಬಿಸಿಯಾಗಿ ಏನಾದರೂ ಕುಡಿಬೇಕು ಅಂತ ಅನ್ನಿಸ್ತಿತ್ತು. ಮಕ್ಳಿಗೂ ಕೂಡ ಹಾರ್ಲಿಕ್ಸ್ನ ಮಾಡಿಕೊಟ್ಟು ಜೊತೆಗೆ ನಾನು ಕೂಡ ಒಂದು ಲೋಟ ಬ್ಲ್ಯಾಕ್ ಕಾಫಿನ ಮಾಡ್ಕೊಂಡಿದ್ದೀನಿ. ಮಕ್ಕಳಿಗೆ ಕುಡಿಯೋದಕ್ಕೆ ಹಾಲನ್ನ ಕೊಟ್ಟು ಜೊತೆಗೆ ನಾನು ಕೂಡ ಕಾಫಿನ ಕುಡಿದೆ. ಮಕ್ಕಳಿಬ್ರು ಹಾಲು ಕುಡಿದು ಸ್ನಾನ ಎಲ್ಲ ಮುಗಿಸಿ ಸ್ಕೂಲ್ಗೆ ರೆಡಿ ಆಗ್ತಾಯಿದ್ದಾರೆ. ನಾನಿವತ್ತು ತಿಂಡಿಗೆ ಖಾರ ಪೊಂಗಲ್ನ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಕುಕ್ಕರ್ಗೆ ಸ್ವಲ್ಪ ಹೆಸರುಬೇಳೆನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ತಣ್ಣಗಾದ್ಮೇಲೆ ಸ್ವಲ್ಪ ಅಕ್ಕಿನ ಹಾಕಿ ಎರಡನ್ನೂ ಚೆನ್ನಾಗಿ ತೊಳೆದು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ, ಹಸಿಮೆಣ್ಸಿಕಾಯಿನೂ ಕೂಡ ಜೊತೆಲೇ ಹಾಕಿ ಕೂಗಿಸ್ಕೊತಾ ಇದ್ದೀನಿ. ಕುಕ್ಕರ್ ಇಳಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಸ್ವಲ್ಪ ಒಗ್ಗರಣೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಪೊಂಗಲ್ನ ತುಂಬ ತೆಳ್ಳೆ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ, ಹಾಗಾಗಿ ನಾನು ಮೀಡಿಯಮಾಗೆ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಒಗ್ಗರಣೆ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಬಿಸಿ ಮಾಡಿಕೊಂಡ್ರೆ ಸಾಕು. ಖಾರ ಪೊಂಗಲು ತುಂಬಾ ಚೆನ್ನಾಗಿ ಆಗುತ್ತೆ. ತಿಂಡಿ ಎಲ್ಲ ರೆಡಿಯಾಗೋಷ್ಟರಲ್ಲಿ ಮಕ್ಕಳಿಬ್ರು ಸ್ನಾನ ಮುಗಿಸ್ಕೊಂಡು ಯೂನಿಫಾರ್ಮ್ ಹಾಕ್ಕೊಂಡು ಸ್ಕೂಲ್ಗೆ ರೆಡಿಯಾದರು. ಅವ್ರಿಗೂ ಕೂಡ ತಿನ್ನೋದಕ್ಕೆ ತಿಂಡಿ ಕೊಟ್ಟು ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿಕೊಟ್ಟೆ. ಅವರು ಕೂಡ ಇಬ್ಬರೂ ಸ್ಕೂಲ್ಗೆ ರೆಡಿಯಾಗಿ ಹೊರಟರು.
Bye Kushal.
Bye Mohit.
Bye.
Mahesh ಅವರು ಮಕ್ಕಳಿಬ್ರು ಸ್ಕೂಲ್ಗೆ ಬಿಟ್ಟು ಅವರು ಕೂಡ ಸ್ನಾನ ಮಾಡಿ ತಿಂಡಿ ಮಾಡಿಕೊಂಡು ಕೆಲಸಕ್ಕೆ ಹೋದರು. ನನ್ನ ಫ್ರೆಂಡ್ ರಮ್ಯಾ ಇವತ್ತು ಆಷಾಢ ಶುಕ್ರವಾರ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿ ಫೋನ್ ಮಾಡಿದ್ಲು. ನಂದು ಕೆಲಸ ಎಲ್ಲ ಬೆಳಗ್ಗೆ ಬೇಗನೆ ಮುಗ್ದಿತ್ತು, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿ ನಾವು ಫ್ರೆಂಡ್ಸ್ಗಳು 3 ಜನನೂ ದೇವಸ್ಥಾನಕ್ಕೆ ಬಂದ್ವಿ. ಸ್ವರ್ಣ ನಿಂಬೆಹಣ್ಣು ದೀಪನ ಹಚ್ಚಬೇಕು ಅಂತ ಹೇಳಿ ದೀಪ ಹಚ್ಚೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡ್ಲು. ದೀಪ ಹಚ್ಚೋದಕ್ಕೆ ರೆಡಿ ಮಾಡಿಕೊಂಡು ದೀಪ ಹಚ್ಚಿ ಅವಳು ಕೂಡ ಅಲ್ಲಿ ಪೂಜೆನ ಮಾಡಿದ್ಲು. ನಿಂಬೆಹಣ್ಣು ದೀಪನ ಹಚ್ಚಾದ್ಮೇಲೆ ನಾವು ಕೂಡ ದೇವ್ರ ದರ್ಶನಕ್ಕೆ ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಮೊದಲನೇ ಶುಕ್ರವಾರ ಆಗಿರೋದ್ರಿಂದ ಜನ ಅಂತೂ ತುಂಬಾ ಇದ್ದರು. ದೇವ್ರ ದರ್ಶನಕ್ಕೂ ಕೂಡ ಒಂದು ಕ್ಯೂ ಇತ್ತು, ದೇವ್ರ ಪ್ರಸಾದ ಇಸ್ಕೊಳ್ಳೋದಕ್ಕೂ ಕೂಡ ಒಂದು ಕ್ಯೂ ನಿಂತಿದ್ರು. ನಾವು ಕೂಡ ದೇವಸ್ಥಾನದ ಒಳಗಡೆ ಬಂದ್ವಿ. ಹೂವಿನ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು.
ತಾಯಿ ಚಾಮುಂಡೇಶ್ವರಿಗೂ ಕೂಡ ಅಲಂಕರಣ ತುಂಬಾ ಚೆನ್ನಾಗಿ ಮಾಡಿದರು. ದೇವ್ರ ವಿಗ್ರಹ ಎಲ್ಲ ಫುಲ್ ಬೆಳ್ಳಿಲೇ ಮಾಡಿಸಿರೋದು, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನಾವು ಕೂಡ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ನಾವು ಕೂಡ ಎಲ್ಲರೂ ಅಲ್ಲಿಂದ ಹೊರಟ್ವಿ, ನಮ್ಮ ನಮ್ಮ ಮನೆಗೆ ಬಂದ್ವಿ. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ.